ಎರಡು ಮಾತು ಕೊನೆಯದು ಹೇಳ್ಬಿಡ್ತೀನಿ. ಬಂದಿರೋ ತಪ್ಪಿಗೆ ಹಾಜರಿ ಸೈನ್ ತಗೊಂಡ್ರೆ ನಾನು ಮಾತಾಡ್ತೀನಿ. ಸೈನ್ ತಗೊಳಲ್ವಾ?
ಏನಕ್ಕೆ ಬೇಡ ಬಿಡೋಣ.
ಸೈನ್ ತಗೋತೀನಪ್ಪ? ಸೈನ್ ತಗೊಳಲ್ವಾ?
ಬೇಡ ಬಿಡಿ.
ನಾನು ಒಂದ್ ನಿಮಿಷ, ನಾನು ಅಧ್ಯಕ್ಷರೇ ನಿಮ್ಗೆ ಹೇಳೋದು ಅಂದ್ರೆ ಸ್ಥಾಯಿ ಸಮಿತಿ ಅಧ್ಯಕ್ಷರೇ, ಇವತ್ತು ಸ್ಥಾಯಿ ಸಮಿತಿ ಅಧ್ಯಕ್ಷರು ಬಜೆಟ್ ಮಂಡನೆ ಮಾಡಬೇಕು.
ಯಾರು ಮುಂದೂಡ್ಸಿ.
ಕೋರಂ ಇಲ್ಲ ಅಂತ ತಗೊಂಡಿಲ್ಲ.
ನಾನು ಇದು
ಕೋರಂ ಇಲ್ಲ,
ಕೋರಂ ಇಲ್ಲ ಅಂತಾನೆ ತಗೊಂಡಿಲ್ಲ.
ಕೊನೆ ಕಳೆದ ತಿಂಗಳು 4ನೇ ತಾರೀಕು ಪೂರ್ವಭಾವಿ ಸಭೆ ಮಾಡಿದಾಗ ಕೆಲವು ಸಲಹೆ ಕೊಟ್ಟೆ.
ಯಾರು ಬಂದೇ ಇಲ್ಲ, ಯಾರು ಬಂದಿಲ್ಲ.
ಈ ಟೌನು 23 ವಾರ್ಡು ಪುರಸಭೆ ಬಜೆಟ್ ಮಾಡ್ಬೇಕಾದ್ರೆ ಇದ್ದಿದ್ದವು ಸೇರಿಸ್ಕೊಳ್ಳಿ, ಇದ್ದಿದ್ದವು ಮಾಡಿ, ಪೂರ್ವಭಾವಿ ಒಂದು ಘೋಷಣೆ ಮಾಡಬೇಕು ಇದ್ದಿದ್ದ ವಾರ್ಡಲ್ಲಿ. ನನ್ನ ವಾರ್ಡಲ್ಲಿ ಲಕ್ಷ್ಮೀ ಸ್ವಾಮಿ ಇದು ಆರ್ಚು ಇದು ಎಲ್ಲ ಮಾಡಬೇಕು ಅಂತ ಎಲ್ಲ ಹೇಳಿದ್ದೆ. ನೀವು ಈ ಬಜೆಟ್ ಏನಪ್ಪ ಮಾಡಿರೋ, ತಯಾರು ಮಾಡಿರೋದು ಅಧಿಕಾರಿಗಳು ಮಾಡಿರೋದು. ಇದ್ಯಾರು ಹಂಗಾಮಿ ಹುಡುಗ ಸುನೀಲ, ನಮ್ಮ ಹಳೆ ನಾಗರಾಜ, ಈ ಚೀಫ್ ಆಫೀಸರು ಯಾರನ್ನೂ ವಿಶ್ವಾಸ ತಗೊಂಡಿಲ್ಲ. ಓಲಿ ಅಧ್ಯಕ್ಷರು ಅವ್ರ ಇದು ಕರೆದು ಕೊಠಡಿಗೆ ನಮ್ಮನ್ನೆಲ್ಲ ಕೂರಿಸ್ಕೊಂಡು ಈ ಟೌನ್ ಸಮಸ್ಯೆಗಳ ಬಗ್ಗೆ ಏನಾರ ಸಲಹೆ ತಗೊಂಡು ಬಜೆಟ್ ಮಾಡಬೇಕು.
ಇಲ್ಲೇ ಇತ್ತು ಮೀಟಿಂಗಲ್ಲಿ. ಕೋರಂ ಇಲ್ಲ, ಯಾರು ಬಂದಿಲ್ಲ ಕೋರಂಗೆ.
ನೀವೇನೂ ಮಾಡ್ದೇನೆ ಈ ಅಧಿಕಾರಿಗಳು ತಯಾರು ಮಾಡಿರೋದಕ್ಕೆ ನೀವು ಸೈನ್ ಹಾಕಿದ್ರಿ, ಎಲ್ಲ ಬುಕ್ಲೆಟ್ ಕಳ್ಸಿದ್ರಿ ನಮಗೆ.
ಯಾರು ಅವ್ರು ಎಲ್ಲೂ ಸ್ವಿಚ್ ಆಫ್ ಆಗದೆ.
ನಾವು ಬಂದು ನಿಮ್ಗೆ ಅಪ್ರೂವಲ್ ಕೊಡಬೇಕು. ಇದು ಯಾವ ನ್ಯಾಯ ಹೇಳಿ? ಇದು ಕೊನೆ ವರ್ಷದ ಬಜೆಟ್, ಜನಪರ ಬಜೆಟ್ ಇರಬೇಕು, ಜನ ಒಪ್ಕೊಳ್ಳುವಂತ ಕೆಲಸ ಮಾಡ್ಬೇಕು.
ಕೊನೆ ಬಜೆಟ್ ಇದು. ಎಲ್ಲ ವಾರ್ಡ್ಗಳು ಎಲ್ಲಾರು ಮುಗಿಸ್ಕೊಂಡು ಖಾಲಿ ಅಂತಾನೆ ಎಲ್ಲವ.
ನಾವು 10:50ಕ್ಕೆ ಬಂದು ಕೂತಿದ್ದೀನಿ. ಯಾಕೆಂದ್ರೆ ಕತೆ ನಿಮ್ ಬಗ್ಗೆ ಏನು ತಿಳ್ಕೊಂಡಿದ್ರಿ? ಕೌನ್ಸಿಲ್ ಬಾಡಿ ಅಂದ್ರೆ ಏನ್ ನಿಮ್ದೇ ದರ್ಬಾರು? ಕೌನ್ಸಿಲ್ ಬಾಡಿ ಇಲ್ಲದೆ ನಿಮ್ ದರ್ಬಾರ್ ಮಾಡ್ರಿ. ಎಲ್ರಿ 24 25ನೇ ವರ್ಷದ ಪ್ರೇಮ್ ಕುಮಾರ ಬಜೆಟ್ ಮಂಡನೆ ಮಾಡಿದೀವಿ, ಒಂದ್ ಪೈಸದ್ದು ಕಾರ್ಯಗತ ಆಗಿಲ್ಲ.
ಈಗ ಒಂದು ಸೈನ್ ಮಾಡಿದ್ರೆ,
ಈ ಬಜೆಟ್ ನಾವು ಪೂರ್ವಭಾವಿ ಸಭೆಯಲ್ಲಿ ಸಲಹೆ ಕೊಟ್ಟಿದ್ದೀವಿ, ಈ ಬುಕ್ಲೆಟ್ ಅಲ್ಲಿ ಸೇರಿಲ್ಲ.
ನಾಲ್ಕು ಕಾಪಿನೂ
ಇವ್ರಿಗೇನು ಅಪ್ರೂವಲ್ ತಗೊಂಡು ಏಪ್ರಿಲ್ 1ರಿಂದ ಹಣಕಾಸು ಡ್ರಾ ಮಾಡ್ಬಿಡ್ಬೇಕು, ನಿಮ್ಗೆ ಆಗ್ಬಿಡ್ಬೇಕು, ನಮ್ಮ ವಾರ್ಡ್ಗಳ ಕತೆ ಇರಬೇಕು, ನಮ್ಮ ಜನಗಳ ಕತೆ ಇರಬೇಕು.
ಪಲ್ಲವಿ ಆ ಥರ ಒಂದು ಫೋಟೋ ಮತ್ತೆ ಅಲ್ಲೇ ಕಂಟಿನ್ಯೂ ಕೊಡೋದು.
ಏನು ಮುಂದುವರೆದ್ರಿ ಟೌನು? ಏನು ಮುಂದುವರೆದಿಲ್ಲ. ಇಲ್ಲ ಎಲ್ಲಾರ ಸರ್ಕಾರಕ್ಕೆ ಹೋಗಿ CM ಉಸ್ತುವಾರಿ ಮಂತ್ರಿಗೆ ಒಂದು ಮನವಿ ಕೊಡ್ಸಿದ್ರ ಅನುದಾನ ಕೊಡಿ ಅಂತ.
ನಿಮ್ಮ ವಲಯ ನಾಲ್ಕು.
ಹಿಂದೆ ಬಂದದ್ದು ಅನುದಾನವೇ, ಇನ್ನು ಅದು ಕೂಡ ಚಾಲನೆ ಕೊಟ್ಟಿಲ್ಲ ನೀವು ಕಾಮಗಾರಿಗಳ, ಏನು ಆಯ್ತಾ ಇಲ್ಲ. ಅದರಿಂದ ಅಧ್ಯಕ್ಷರೇ, ಈಗ ನಮ್ಮ ಸಂತೋಷ್ ಹೇಳ್ದಂಗೆ ಸಭೆ ಮುಂದಿಡಿ.
ಫೋನ್ ಕಟ್ಕೊಡ್ಲಿ ಮೆಂಬರ್.
ನಾವು ಇಷ್ಟೊತ್ತು ನಿಮ್ಗೆ ಸಹಕಾರ ಕೊಟ್ಟಿದ್ದೀವಿ, ಯಾಕಂದ್ರೆ ಇನ್ನೂ 10 ನಿಮಿಷ ಕಾಯ್ತೀವಿ.